ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಬಹಳ ಜನ ಇವತ್ತು ಮಾಧ್ಯಮದ ಸ್ನೇಹಿತರು ನನಗೆ ಪ್ರಶ್ನೆ ಮಾಡಿದ್ರು, ಮುಸಲ್ಮಾನರ ಮತಗಳು ನಿಮಗೆ NDA ಮಿತ್ರಕೂಟಕ್ಕೆ ಹೋದ ನಂತರ ಯಾವ ರೀತಿ ಮುಂದೆ ಪರಿವರ್ತನೆ ಆಗುತ್ತೆ, ಏನು ಆಲೋಚನೆ ಮಾಡಿದ್ದೀರಿ ಅಂತಂದ್ರು. ನಾನು ಒಂದು ಮಾತು ಈಗಲೂ ಹೇಳ್ತೇನೆ, ಬೆಳಗ್ಗೆನೂ ಹೇಳಿದ್ದೇನೆ, ಮುಂದೆನೂ ಹೇಳ್ತೇನೆ. ನಮ್ಮ ಜನತಾದಳ ಪಕ್ಷ ಈ ರಾಜ್ಯದಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು ಎಲ್ಲ ಜಾತಿ, ಸಮುದಾಯ, ದರ್ಗ, ಧರ್ಮ, ವರ್ಗ, ಜಾತ್ಯತೀತ ತತ್ವ ಸಿದ್ಧಾಂತದ ಮೇಲೆ ಈ ಪಕ್ಷ ಕಟ್ಟಿದ್ದೇವೆ. ಚುನಾವಣೆಯಲ್ಲಿ ನಮಗೆ ಯಾರು ಓಟ್ ಹಾಕ್ಲಿಕ್ಕಿಲ್ಲ, ಯಾರು ಓಟ್ ಹಾಕ್ತಾರೆ ಅಂತಕ್ಕಂಥ ಪ್ರಶ್ನೆ ಇಲ್ಲ ನಮ್ಮ ಮುಂದೆ. ನಾವೆಲ್ಲರನ್ನೂ ಸಮಾನ ಮನಸ್ಸಿಂದ ಸ್ವೀಕಾರ ಮಾಡಿದ್ದೇವೆ, ಸಮಾನ ಮನಸ್ಸಿಂದ ಕಾಣ್ತೇವೆ. ಎಲ್ಲರನ್ನೂ ತಬ್ಬಿ ಅಪ್ತಕ್ಕಂಥ ಒಂದು ಗುಣ ಜನತಾದಳ ಪಕ್ಷದಲ್ಲಿದೆ. ಹಾಗಾಗಿ ಯಾರು ಕೂಡ ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಬಹಳ ಜನ ಇವತ್ತು ಈಗಾಗಲೇ 6:30 ಗಂಟೆ ಆಗೋಯ್ತು, ಆದರೂ ಕುಂತ್ಕೊಂಡಿದ್ದೀರಿ ಪಾಪ ಪ್ರೀತಿಯಿಂದ. ನಾನು ಇವತ್ತು ಜೇವರ್ಗಿಗೆ ಬರ್ತಾ ಇದ್ದಂಗೆ ಶರಣ್ ಗೌಡ್ರಿಗೆ ಹೇಳಿದೆ, ದೊಡ್ಡಪ್ಪ ಗೌಡ್ರಿಗೆ ಹೇಳಿದೆ, ಇದು ಮಂಡ್ಯದಲ್ಲಿ ನಾಗಮಂಗ್ಲ ಥರ ಕಾಣ್ತಾ ಇತ್ತಲ್ಲ ನನಗೆ ಜೇವರ್ಗಿ. ನಾನು ಮಂಡ್ಯದ ನಾಗಮಂಗ್ಲಕ್ಕೆ ಬಂದ ಜೇವರ್ಗಿಗೆ ಬಂದ್ರೆ ನನಗೆ ಅರ್ಥ ಆಯ್ತಾ ಇಲ್ಲ, ಏನ್ ಚುನಾವಣೆ ಬೇರೆ ಇಲ್ವಲ್ಲ ಇದು. ಈ ಮಟ್ಟಕ್ಕೆ ಜನಸಾಗರ, ಈ ಮಟ್ಟಕ್ಕೆ ದೊಡ್ಡಪ್ಪ ಗೌಡ್ರನ್ನ ಇವತ್ತೇ ಗೆಲ್ಲಿಸ್ತೀವಿ ಅಂತಕ್ಕಂಥ ಶಪಥವನ್ನ ಇವತ್ತು ನೀವೇನು ತಯಾರಾಗಿ ಹೊರಟಿದ್ದೀರಿ. ದಯಮಾಡಿ ನಮ್ಮ ಮುಂದೆ ಇರ್ತಕ್ಕಂಥದ್ದು ಇನ್ನು 3 ವರ್ಷ ಹಣ, ವರ್ಷಕ್ಕೆ 365 ದಿನ, 365 ದಿನವೇ ಇರೋದು ವರ್ಷಕ್ಕೆ. ಎಷ್ಟು ಹೇಳಿ? 365. ಇದು ಯಾಕೆ ನಿಮಗೆಲ್ಲ ಹೇಳ್ತಾ ಇರೋದು? ಕಾಂಗ್ರೆಸ್ನಲ್ಲಿ ಒಬ್ರು ಇದ್ದಾರೆ ಸಚಿವರು, ಅವ್ರಿಗೆ ವರ್ಷಕ್ಕೆ ಎಷ್ಟು ದಿವಸ ಇದೆ ಅಂತ ಗೊತ್ತಿಲ್ಲ ಪಾಪ. ಗೃಹಲಕ್ಷ್ಮಿ ಯೋಜನೆ, ಆ ಒಕ್ಕ ಗೃಹಲಕ್ಷ್ಮಿ ಯೋಜನೆ ಕೊಡ್ತದಂತೆ, ಇಲ್ಲಿ ವಸತಿ ಯೋಜನೆ ಅಡಿ ಭ್ರಷ್ಟಾಚಾರದಿಂದ ಎಲ್ಲ ವಾಪಸ್ ಬಡ್ಡಿ ಸಮೇತ ತಗತಾರಂತೆ ಕಾಂಗ್ರೆಸ್ನವರು. ನೋಡಿ ವಿಪರ್ಯಾಸ, ವರ್ಷಕ್ಕೆ ಎಷ್ಟು ದಿನ ಅದೇ ಅಂತ ಗೊತ್ತಿಲ್ಲ ಅಂಥವರೆಲ್ಲ ಮಂತ್ರಿಗಳಾಗಿ ಮಂತ್ರಿಮಂಡಲದಲ್ಲಿ ಕೆಲಸ ಮಾಡ್ತಾವ್ರೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.